Welcome to Smart Syllabus ವಿದ್ಯಾರ್ಥಿಗಳು. ನಾವು ನಿಮ್ಮ 7ನೇ ತರಗತಿಯ ಸೆಮಿಸ್ಟರ್ 1ರ ಗಣಿತ ಭಾಗ 1ರಿಂದ ಭಿನ್ನರಾಶಿಗಳು ಮತ್ತು ದಶಮಾಂಶಗಳು ಈ ಅಧ್ಯಾಯವನ್ನು ತಿಳ್ಕೊಳ್ತಾ ಇದ್ದೀವಿ. ಈಗಾಗಲೇ ಈ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಹಿಂದಿನ ಎಲ್ಲಾ ಅಭ್ಯಾಸದ ವಿಡಿಯೋಗಳು ಕೆಳಗೆ ಲಿಂಕ್ನಲ್ಲಿ ಅವುಗಳನ್ನ ಬಳಸಿ ನೀವು ನೋಡಬಹುದು. ಅದಲ್ಲದೆ ಪೂರ್ಣಾಂಕಗಳು ಒಂದು ಅಧ್ಯಾಯದ ಎಲ್ಲಾ ಅಭ್ಯಾಸಗಳನ್ನು ಸಹ ಈ ಚಾನೆಲ್ನಲ್ಲಿ ಬಿಡಿಸಲಾಗಿದೆ. ಅವುಗಳ ಲಿಂಕ್ಗಳ ಸಹ ಕೆಳಗೆ ಡಿಸ್ಕ್ರಿಪ್ಷನ್ ಇದೆ, ಅವುಗಳನ್ನ ಬಳಸಿ ತಾವು ನೋಡ್ಕೋಬಹುದು. ಅಲ್ಲದೆ ವಿಜ್ಞಾನದ ಎಲ್ಲಾ ಪಾಠದ ಲಿಂಕ್ಗಳು ಸಹ ಈ ಚಾನೆಲ್ ಅವುಗಳನ್ನು ನೋಡಿ ನೀವು ತಿಳ್ಕೋಬಹುದು. ವಿಡಿಯೋಗಳನ್ನ ತಪ್ಪದೆ ಲೈಕ್ ಮಾಡಿ, ಈಗಲೇ ಲೈಕ್ ಮಾಡಿ. ಅಲ್ಲದೆ ಈ ವಿಡಿಯೋಗಳನ್ನ ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ, ಅವರು ಇದರ ಲಾಭ ಪಡೆಯಲಿ. ಸೊ ಇವತ್ತು ನಾವು ಭಿನ್ನರಾಶಿಗಳು ಮತ್ತು ದಶಮಾಂಶಗಳು ಈ ಅಧ್ಯಾಯದ ಕೊನೆಯ ವಿಡಿಯೋನ ತಿಳ್ಕೊಳ್ಳೋಣ ಬನ್ನಿ. ವಿದ್ಯಾರ್ಥಿಗಳೇ, ಅಭ್ಯಾಸ 2.7 ಇದರ ಒಂದು ಕೊನೆಯ ವಿಡಿಯೋ. ಹಿಂದಿನ 4 ಪ್ರಶ್ನೆಗಳನ್ನ ಇವತ್ತು ನಾವು 5ನೇ ಮುಖ್ಯ ಪ್ರಶ್ನೆ ಬಿಡಿಸ್ಕೊಳ್ಳೋಣ. ಹಿಂದಿನ 4 ಪ್ರಶ್ನೆಗಳ ವಿಡಿಯೋಗಳ ಲಿಂಕ್ ಕೆಳಗಿವೆ, ಅವುಗಳನ್ನ ಬಳಸಿ ತಾವು ತಿಳ್ಕೋಬಹುದು. ಓಕೆ, ಇವುಗಳ ಬೆಲೆ ಕಂಡುಹಿಡಿಯಿರಿ. ಇದಕ್ಕಿಂತ ಹೇಳುವ ಮೊದಲು ವಿದ್ಯಾರ್ಥಿಗಳೇ, ಮತ್ತೆ ನಾನು ಅದನ್ನೇ ರಿಪೀಟ್ ಮಾಡ್ತಾ ಇದ್ದೀನಿ. ಈ ಅಭ್ಯಾಸ 2.7ಕ್ಕೆ ಸಂಬಂಧಪಟ್ಟಂತೆ ಹಿಂದಿನ 2 ಅಭ್ಯಾಸಗಳು 2.6 ಆಗಿರ್ಬೋದು, 2.5 ಇವುಗಳನ್ನು ನೀವು ತಿಳ್ಕೊಳ್ಳೋದು ತುಂಬಾ ತುಂಬಾ ಇಂಪಾರ್ಟೆಂಟ್. ಅವುಗಳನ್ನು ತಿಳ್ಕೊಂಡ್ರೆ ಈ ಅಭ್ಯಾಸ 2.7 ತುಂಬಾ ಈಸಿ, ನೆನಪಿರ್ಲಿ. ಓಕೆ, ಮೊದಲನೇ ಪ್ರಶ್ನೆ 7 ಭಾಗಾಕಾರ 3.5, ಇದನ್ನ ಬರ್ಕೊಳ್ಳಿ. 7 ಭಾಗಾಕಾರ 3.5 ಈಕ್ವಲ್ ಟು ಸ್ಟೆಪ್ಸ್ ನೆನಪಿಟ್ಕೊಳ್ಳಿ ವಿದ್ಯಾರ್ಥಿಗಳು, ಎಲ್ಲಾ ಸಮಸ್ಯೆಯಲ್ಲಿ ಸೇಮ್ ಸ್ಟೆಪ್ಸ್ ನಾವು ಬಳಸ್ತಾ ಇದ್ದೀವಿ. ಸೊ 7 ಭಾಗಾಕಾರ 3.5 ನಾವು ಮೊದಲಿಗೆ ಭಿನ್ನ ರಾಶಿ ರೂಪದಲ್ಲಿ ಬರ್ಕೊಳ್ಳೋಣ. ಯಾವ ರೀತಿ? 35, ಇಲ್ಲಿ 0.1 ಅಂಕಿಯ ನಂತರವಿದೆ, ಸೊ ಛೇದದಲ್ಲಿ 1 0 ಅಂದರೆ 10. ಈಗ ಇದು ಭಾಗಾಕಾರ ಕ್ರಿಯೆ ಆಯಿತು, ಭಿನ್ನ ರಾಶಿಗಳ ಭಾಗಾಕಾರ ಕ್ರಿಯೆ. ಸೊ ಇದನ್ನ ನಾವೀಗ ಭಿನ್ನ ರಾಶಿಗಳ ಭಾಗಾಕಾರನ ಮಾಡ್ಕೊಳ್ಳೋಣ. ಯಾವ ರೀತಿ? 7 ಭಾಗಾಕಾರ ಚಿಹ್ನೆ ನಾವು ಗುಣಾಕಾರ ಬರೆದು ಈ ಎರಡನೇ ಭಿನ್ನರಾಶಿಯ ಏನ್ ಮಾಡ್ತೀವಿ, ವ್ಯುತ್ಕ್ರಮ ತಗೋತೀವಿ. ಹೌದು, 10/35 ಅಂದ್ರೆ ಅದನ್ನ ತಲೆ ಕೆಳಗಾಗಿ ಬರಿತೀವಿ. ಈ ನಾರ್ಮಲ್ ಗುಣಾಕಾರ ಮಾಡ್ಕೊಳ್ಳಿ. ಓರೆಯಾಗಿ ಭಾಗಾಕಾರ ಮಾಡ್ಕೋಬಹುದೇ? ಚೆಕ್ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳು. ಹೌದು, 7ರ ಮಗ್ಗಿಯಲ್ಲಿ 7 1ರಿಂದ, 35 5ರಿಂದ. ಮತ್ತೆ ಮೇಲೆ ಕೆಳಗೆ ಭಾಗಾಕಾರ ಮಾಡಬಹುದೇ? ಹೌದು, 5ರ ಮಗ್ಗಿಯಲ್ಲಿ 5 1ರಿಂದ, 10 2ರಿಂದ. ಸೊ ಇದರ ಫೈನಲ್ ಉತ್ತರ 2. ಸೊ ಇದು ಮೊದಲನೇ ಸಮಸ್ಯೆ ಉತ್ತರ. ಎಷ್ಟು ಈಸಿಯಾಗಿದೆ ನೋಡಿ, ಸ್ಟೆಪ್ಸ್ ನೆನಪಿಟ್ಕೊಳ್ಳಿ. ಮತ್ತೊಂದು ಸಮಸ್ಯೆ ನೋಡಿ, ಇಲ್ಲಿ ಕೊಟ್ಟಂತ ಸಮಸ್ಯೆ ಬರ್ಕೊಳ್ಳಿ. 36 ಭಾಗಾಕಾರ 0.2 ಈಕ್ವಲ್ ಟು 36ನ್ನ ಹಾಗೆ ಬರ್ಕೊಳ್ಳಿ, ಭಾಗಾಕಾರ ಚಿಹ್ನೆ ಆಸ್ it is. ಈ 0.2 ಭಿನ್ನ ರಾಶಿ ರೂಪದಲ್ಲಿ ಬರ್ಕೊಳ್ಳಿ. ಸೊ ಇದು 2.1 ಅಂಕಿಯ ನಂತರ, ಸೊ ಇಲ್ಲಿ 10, ಹೌದಲ್ಲ? ಸೊ ಈಕ್ವಲ್ ಟು 36. ಸೊ ಇದು ಈಗ ಭಿನ್ನರಾಶಿಗಳ ಭಾಗಾಕಾರ. ಇದನ್ನು ಭಾಗಾಕಾರ ಕ್ರಿಯೆ ಅಂತಂದ್ರೆ ಈ ಭಾಗಾಕಾರ ಚಿಹ್ನೆಯು ಗುಣಾಕಾರ ಆಗಿ ಬರ್ಕೊಂಡು ಈ ಎರಡನೇ ಭಿನ್ನರಾಶಿಯ ವೃತ್ಕ್ರಮ ಬರ್ಕೋಬೇಕು. ಸೊ ಇದು 10/2. ಮತ್ತೆ ಓರಿಯಾಗಿ ಭಾಗಾಕಾರ ಮಾಡ್ಕೋಬಹುದೇ? ಚೆಕ್ ಮಾಡ್ಕೊಳ್ಳಿ. ಹೌದು, ಎರಡರ ಮಗ್ಗಿಯಲ್ಲಿ 1ರಿಂದ, 36 18ರಿಂದ. ಸೊ 18 ಇಂಟು 10 180. ಸೊ ಇದು 180 ವಿದ್ಯಾರ್ಥಿಗಳು. ಇದೆಲ್ಲ ಎಷ್ಟು ಈಸಿಯಾಗಿದೆ. ಸೊ ಇದೇ ರೀತಿನ ಎರಡನೇ ಸಮಸ್ಯೆ ನಂತರ ನಾವೀಗ ಮೂರನೇ ಸಮಸ್ಯೆ ತಿಳ್ಕೊಳ್ಳೋಣ. 3.25 ಭಾಗಾಕಾರ 0.5 ಈಕ್ವಲ್ ಟು ಮೊದಲಿಗೆ ಇವುಗಳನ್ನ ಭಿನ್ನರಾಶಿ ರೂಪದಲ್ಲಿ ಬರ್ಕೊಳ್ಳೋಣ. 325 ಅಪಾನ್ ಇಲ್ಲಿ ಬಿಂದು 2 ಅಂಕಿಗಳ ನಂತರವಿದೆ. ಸೊ ಛೇದದಲ್ಲಿ 2 0 ಅಂದರೆ 100 ಭಾಗಾಕಾರ 5 ಅಪಾನ್ ಬಿಂದು 1 ಅಂಕಿ ನಂತರ, ಸೊ ಛೇದದಲ್ಲಿ 1 0 ಅಂದರೆ 10 ಈಕ್ವಲ್ ಟು ಈ ಮೊದಲನೇ ಭಿನ್ನರಾಶಿಯನ್ನ ಹಾಗೆ ಬರ್ಕೊಳ್ಳಿ. 325 ಅಪಾನ್ 100 ಭಾಗಾಕಾರ ಚಿಹ್ನೆಯನ್ನ ಗುಣಾಕಾರ ಮಾಡ್ಕೊಳ್ಳಿ. 5 ಅಪಾನ್ 10 ವ್ರತ್ಕ್ರಮ ಬರ್ಕೊಳ್ಳಿ. ಸೊ 10 ಅಪಾನ್ 5. ಈಗ ಓರೆಯಾಗಿ ಆಗಲಿ ಅಥವಾ ಮೇಲೆ ಕೆಳಗೆ ಆಗಲಿ ಇವುಗಳನ್ನ ನಾವು ಭಾಗಾಕಾರ ಮಾಡ್ಕೋಬೇಕು. ಓಕೆ, ಈಕ್ವಲ್ ಟು 10ರ ಮಗ್ಗಿಯಲ್ಲಿ 10 1ರಿಂದ, 10ರ ಮಗ್ಗಿಯಲ್ಲಿ 100 10ರಿಂದ, ಹೌದಲ್ಲ? ಸಿ ನೆಕ್ಸ್ಟ್ ಈ 5 ಮತ್ತು 325 ಭಾಗಾಕಾರ ಮಾಡ್ಕೋಬಹುದು, ಡೆಫಿನೆಟ್ ಆಗಿ ಮಾಡ್ಬೋದು. 5ರ ಮಗ್ಗಿಯಲ್ಲಿ 5 1ರಿಂದ, 5ರ ಮಗ್ಗಿಯಲ್ಲಿ 325 ಮೊದಲಿಗೆ 5ರ ಮಗ್ಗಿಯಲ್ಲಿ 32, ಇಲ್ಲ ಅದಕ್ಕಿಂತ ಚಿಕ್ಕ ಸಂಖ್ಯೆ 30, ಅದು 6ರಿಂದ ಬರುವುದು. ಸೊ 6ರಿಂದ 30, ಶೇಷ 2 ಅಂದರೆ 25. ಸೊ 5ರ ಮಗ್ಗಿಯಲ್ಲಿ 25 5ರಿಂದ. ಸೊ ಇದು 65. ಮತ್ತೆ ನಾವು 65 ಹಾಗೂ 10 ಭಾಗಿಸಬಹುದು, ಆದರೆ ಭಾಗಾಕಾರ ಮಾಡ್ಕೋಬೇಡಿ. ನೆನಪಿದೆಯಲ್ಲ, ಹಿಂದಿನ ವಿಡಿಯೋಗಳಲ್ಲಿ ನಾವು ಇದನ್ನು ಡಿಸ್ಕಸ್ ಮಾಡಿದೀವಿ. ಛೇದದಲ್ಲಿ 10, 100, 1000 ಇಂಥ ಸಂಖ್ಯೆಗಳು ಬಂದಾಗ ಭಾಗಾಕಾರ ಮಾಡ್ಕೋಬಾರದು, ಏಕೆಂದರೆ ಅದನ್ನ ದಶಮಾಂಶ ಬರೆಯೋದು ನಮಗೆ ತುಂಬಾ ಈಸಿ. ಸೊ 65 ಇಂಟು 1 ಇದು 65, 10 ಇಂಟು 1 ಇದು 10. ಸೊ ಈಗ ಛೇದದಲ್ಲಿ 1 0 ಅಂದರೆ ಇದನ್ನ ಒಂದು ಅಂಕಿಯ ನಂತರ ಬಿಂದುವನ್ನ ಹಾಕಬೇಕು. ಸೊ 6.5. ಈ ಎಷ್ಟು ಈಸಿ ಆಗಿದೆ. ಸೊ ಈ ರೀತಿ ನೀವು ಕ್ಯಾಲ್ಕುಲೇಟೆಡ್ ಆಗಿ ಅಂದ್ರೆ ವಿಚಾರ ಮಾಡ್ಕೊಂಡು ನೀವು ಈ ರೀತಿ ಸಾಲ್ವ್ ಮಾಡಿದರೆ ತುಂಬಾ ಈಸಿ. ಈಗ ಮುಂದಿನ ಪ್ರಶ್ನೆಗಳು. ಈಗ ನಾಲ್ಕನೇ ಪ್ರಶ್ನೆ ವಿದ್ಯಾರ್ಥಿಗಳು, ಮೊದಲಿಗೆ ಬರ್ಕೊಳ್ಳಿ. 30.94 ಭಾಗಾಕಾರ 0.7 ಈಕ್ವಲ್ ಟು ಮೊದಲಿಗೆ ಬಿಂದುವನ್ನು ತೆಗೆದು ಈ ಸಂಖ್ಯೆಗಳ ಭಿನ್ನರಾಶಿ ರೂಪದಲ್ಲಿ ಬರ್ಕೊಳ್ಳಿ. 3094 ಪಾಯಿಂಟ್ ಬಿಂದು 2 ಅಂಕಿಗಳ ನಂತರ, ಸೊ ಛೇದದಲ್ಲಿ 2 0 ಅಂದರೆ 100 ಭಾಗಾಕಾರ 7 ಅಪಾನ್ ಬಿಂದು 1 ಅಂಕಿಯ ನಂತರ, ಸೊ ಛೇದದಲ್ಲಿ 10 ತಿಳಿತಲ್ಲ, ಈಕ್ವಲ್ ಟು 3094 ಅಪಾನ್ 100. ಭಾಗಾಕಾರ ಚಿಹ್ನೆಯನ್ನು ತೆಗೆದು ಗುಣಾಕಾರ ಚಿಹ್ನೆ ಹಾಕೊಳ್ಳಿ. ಎರಡನೇ ಭಿನ್ನರಾಶಿ ವೃತ್ಕ್ರಮ ಬರ್ಕೊಳ್ಳಿ. ನೋಡಿ ಎಷ್ಟು ಈಸಿ. ಓಕೆ, ಈಗ 10 ಮತ್ತು 100 ಭಾಗಿಸ್ಕೋಬಹುದು, ಹೌದಲ್ಲ? 10ರ ಮಗ್ಗಿಯಲ್ಲಿ 10 ಒಂದರಿಂದ, 10ರ ಮಗ್ಗಿಯಲ್ಲಿ 100 10ರಿಂದ. ಮತ್ತೆ ಇದನ್ನ ಭಾಗಿಸ್ಕೋಬೇಡಿ, ಏಕೆಂದ್ರೆ ಛೇದದಲ್ಲಿ 10 100 ಇರುವಂತಹ ಸಂಖ್ಯೆಗಳನ್ನ ಈಸಿಯಾಗಿ ದಶಮಾಂಶದಲ್ಲಿ ಬರೀಬಹುದು. ಈಗ ಈ 3094 ಹಾಗೂ 7 ಭಾಗಿಸ್ಕೋಬಹುದಾ? ಚೆಕ್ ಮಾಡ್ಕೊಳ್ಳಿ, ಟ್ರೈ ಮಾಡೋಣ. 7ರ ಮಗ್ಗಿಯಲ್ಲಿ 7 ಒಂದರಿಂದ, 7ರ ಮಗ್ಗಿಯಲ್ಲಿ 30 ಇಲ್ಲ, ಅದಕ್ಕಿಂತ ಚಿಕ್ಕ ಸಂಖ್ಯೆ 28, ಅದು ಬರುವುದು 4ರಿಂದ. ಸೊ 7 ಗುಣಾಕಾರ 4 28, 30ರಲ್ಲಿ 28 ಕಳೆದರೆ 2, 2 9 29. ಮತ್ತೆ 4ರಿಂದ 28, 29ರಲ್ಲಿ 28 ಕಳೆದರೆ 1, 1 4 14. 7ರ ಮಗ್ಗಿಯಲ್ಲಿ 14 ಇದೆ, ಹೌದು, ಅದು 2ರಿಂದ. ಸೊ 442. ಸೊ ಇದು 442 ಅಪಾನ್ 10. ಸೊ ಈಗ ಇದನ್ನ ದಶಮಾಂಶದಲ್ಲಿ ಬರಿಬೇಕು. ಛೇದದಲ್ಲಿ 1 0, ಸೊ ಒಂದು ಅಂಕಿಯ ನಂತರ ಬಿಂದುವನ್ನು ಹಾಕಿದರೆ ಸಾಕು. ಸೊ 44.2. ಇದು ಐದನೇ ಮುಖ್ಯ ಪ್ರಶ್ನೆಯಲ್ಲಿ ನಾಲ್ಕನೇ ಪ್ರಶ್ನೆಯ ಉತ್ತರ. ತೀತಲ್ಲ ಎಷ್ಟು ಈಸಿ ಆಗಿದೆ. ಇನ್ನು ಐದನೇ ಸಮಸ್ಯೆ 0.5 ಭಾಗಾಕಾರ 0.25 ಈಕ್ವಲ್ ಟು. ಓಕೆ, 0.5 ನ ಭಿನ್ನರಾಶಿಯಲ್ಲಿ ಬರ್ಕೊಳ್ಳಿ. 5 ಅಪಾನ್ 10 ಭಾಗಾಕಾರ 0.25 ನ ಭಿನ್ನರಾಶಿಯಲ್ಲಿ ಬರ್ಕೊಳ್ಳಿ. 25 ಇದು ಎರಡು ಅಂಕಿಗಳ ನಂತರ ಇದೆ, ಸೊ ಛೇದದಲ್ಲಿ 100. ಹಿಂದಿನ ವಿಡಿಯೋಗಳಲ್ಲಿ ಈ ಪ್ರಕಾರ ಯಾವ ರೀತಿಯಲ್ಲಿ ದಶಮಾಂಶಗಳ ಭಿನ್ನರಾಶಿಯಲ್ಲಿ ಭಿನ್ನರಾಶಿಗಳ ದಶಮಾಂಶದಲ್ಲಿ ಪರಿವರ್ತನೆ ಮಾಡ್ಕೋಬೇಕನ್ನೋದ ಹಿಂದಿನ ಅಭ್ಯಾಸದಲ್ಲಿ ನಿಮಗೆ ಡೀಟೇಲ್ ಆಗಿ ತಿಳಿಸಲಾಗಿದೆ ವಿದ್ಯಾರ್ಥಿಗಳು. ಅವುಗಳನ್ನ ಆ ವಿಡಿಯೋಗಳನ್ನ ನೋಡಿದ್ರೆ ಈ ಅಧ್ಯಾಯ ನಿಮಗೆ ತುಂಬಾ ಈಸಿ. ಸೊ ತಪ್ಪದೇ ವಿಡಿಯೋಗಳನ್ನ ನೋಡಿ ವಿದ್ಯಾರ್ಥಿಗಳೇ, ಲಿಂಕ್ಗಳು ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ. ಓಕೆ, ನೆಕ್ಸ್ಟ್ ಈಕ್ವಲ್ ಟು 5 ಅಪಾನ್ 10 ಹಾಗೆ ಬರ್ಕೊಳ್ಳಿ. ಭಾಗಾಕಾರ ಚಿಹ್ನೆಯನ್ನ ಗುಣಾಕಾರ ಮಾಡ್ಕೊಳ್ಳಿ. ಸೊ 25 ಅಪಾನ್ 100 ನಾವು ವೃತ್ಕ್ರಮ ಬರಿಬೇಕು. ಸೊ 100 ಅಪಾನ್ 25. ಮತ್ತೆ ಭಾಗಾಕಾರ ಮಾಡ್ಕೊಳ್ಳಿ. 10 ಮತ್ತು 100 ಭಾಗಿಸ್ಬೋದು, ಹೌದು. 10ರ ಮಗ್ಗಿಯಲ್ಲಿ 10 ಒಂದರಿಂದ, 100 10ರಿಂದ. ಅದೇ ರೀತಿ 5ರ ಮಗ್ಗಿಯಲ್ಲಿ 5 ಒಂದರಿಂದ, 5ರ ಮಗ್ಗಿಯಲ್ಲಿ 25 5ರಿಂದ. ಮತ್ತೆ 7 ಭಾಗಿಸ್ಕೋಬಹುದಾ? ಹೌದು. 5ರ ಮಗ್ಗಿಯಲ್ಲಿ 5 ಒಂದರಿಂದ, 5ರ ಮಗ್ಗಿಯಲ್ಲಿ 10 2ರಿಂದ. ಸೊ ಕೊನೆಯ ಉತ್ತರ 2 ಇಂಟು 1 2. ಛೇದದಲ್ಲಿ 1 ಇಂಟು 1 1, ಅದನ್ನು ಬರಲಿಲ್ಲ ಅಂತಂದ್ರೆ ಇದು ಸರಿ. ನೋಡಿ ಎಷ್ಟು ಸಿಂಪಲ್ ಆಗಿದೆ ಉತ್ತರ. ಸೊ ಇದು ಐದನೇ ಪ್ರಶ್ನೆ ಉತ್ತರ. ಇನ್ನು ಆರನೇ ಪ್ರಶ್ನೆ 7.75 ಭಾಗಾಕಾರ 0.25 ಈಕ್ವಲ್ ಟು ಭಿನ್ನರಾಶಿಯಲ್ಲಿ ಬರ್ಕೊಳ್ಳಿ 775 ಅಪಾನ್ ಬಿಂದು 2 ಅಂಕಿ ನಂತರ, ಸೊ 100 ಭಾಗಾಕಾರ 25 ಅಪಾನ್ ಬಿಂದು ಇಲ್ಲಿ ಸಹ 2 ಅಂಕಿಗಳ ನಂತರ, ಸೊ 100 ಈಕ್ವಲ್ ಟು 775ನ್ನ ಹಾಗೆ ಬರ್ಕೊಳ್ಳಿ ಅಪಾನ್ 100 ಭಾಗಾಕಾರ ಚಿಹ್ನೆಯನ್ನ ಗುಣಾಕಾರ ಹಾಕೊಳ್ಳಿ. ಎರಡನೇ ಭಿನ್ನರಾಶಿಯನ್ನ ವೃತ್ಕ್ರಮ ಬರ್ಕೊಳ್ಳಿ. ಸೊ ಇದು 100 ಅಪಾನ್ 25 ಭಾಗಾಕಾರ ಮಾಡ್ಕೋಬಹುದೇ? ಹೌದು, 100 ಮಗ್ಗಿಲಿ 100 ಒಂದರಿಂದ, 100 ಮಗ್ಗಿಲಿ 100 ಒಂದರಿಂದ. ಇನ್ನು 775 ಹಾಗೂ 25ನ್ನ ಭಾಗಾಕಾರ ಮಾಡ್ಕೊಳ್ಳಿ. ಸೊ 25ರ ಮಗ್ಗಿಯಲ್ಲಿ 25 ಬರುವುದು ಒಂದರಿಂದ, 25ರ ಮಗ್ಗಿಯಲ್ಲಿ 75 ನೋಡ್ಕೊಳ್ಳಿ ಯಾವಾಗ ಬರುತ್ತದೆ? ಇಲ್ಲ. ಸೊ 77ಕ್ಕಿಂತ ಚಿಕ್ಕ ಸಂಖ್ಯೆ 75, ಅದು 3ರಿಂದ. ಸೊ 77ರಲ್ಲಿ 75ನ್ನ ಕಳೆದರೆ 2, ಅಂದ್ರೆ 2 5 25, 25ರ ಮಗ್ಗಿಯಲ್ಲಿ ಅದು ಒಂದರಿಂದ. ಸೊ ಫೈನಲ್ ಉತ್ತರ 31. ತಿಳಿತಲ್ಲ? ಸೊ ಇವು ವಿದ್ಯಾರ್ಥಿಗಳೇ ಐದನೇ ಮುಖ್ಯ ಪ್ರಶ್ನೆಯಲ್ಲಿ 6 ಸಮಸ್ಯೆಗಳು. ಇನ್ನು ಐದನೇ ಮುಖ್ಯ ಪ್ರಶ್ನೆಯಲ್ಲಿ ಏಳನೇ ಸಮಸ್ಯೆ ವಿದ್ಯಾರ್ಥಿಗಳೇ ಈಕ್ವಲ್ ಟು 76.5 ಭಾಗಾಕಾರ 0.15 ಈಕ್ವಲ್ ಟು ಮೊದಲಿಗೆ ದಶಮಾಂಶ ಇರುವ ಸಂಖ್ಯೆಗಳನ್ನು ಭಿನ್ನರಾಶಿಗೆ ಬರ್ಕೊಳ್ಳಿ. 765 ಪಾಯಿಂಟ್ ಬಿಂದು ಇಲ್ಲಿ ಒಂದು ಅಂಕಿ ನಂತರ ಸುಚ್ಛೇದದಲ್ಲಿ 10 ಭಾಗಾಕಾರ 15 ಅಪಾನ್ ಬಿಂದು ಇಲ್ಲಿ 2 ಅಂಕಿಗಳ ನಂತರ ಸುಚ್ಛೇದದಲ್ಲಿ 100 ಈಕ್ವಲ್ ಟು 765ನ್ನ ಹಾಗೇ ಬರ್ಕೊಳ್ಳಿ. ಭಾಗಾಕಾರ ಚಿಹ್ನೆನ ಗುಣಾಕಾರ ಮಾಡ್ಕೊಳ್ಳಿ. ಎರಡನೇ ಭಿನ್ನರಾಶಿ ವೃತ್ಕ್ರಮ ಬರ್ಕೊಳ್ಳಿ. ಸೊ ಇದು 100 ಅಪಾನ್ 15. ಸೊ ಭಾಗಾಕಾರ ಟ್ರೈ ಮಾಡಿ. 10ರ ಮಗ್ಗಿಯಲ್ಲಿ 10 ಒಂದರಿಂದ, 10ರ ಮಗ್ಗಿಯಲ್ಲಿ 100 10ರಿಂದ. ಮತ್ತೆ 15ರ ಮಗ್ಗಿಯಲ್ಲಿ ಈ 765 ಭಾಗವಾಗುವುದೇ ಅದನ್ನು ನೀವು ಚೆಕ್ ಮಾಡ್ಕೋಬೇಕು. 15ರ ಮಗ್ಗಿಯಲ್ಲಿ 15 ಒಂದರಿಂದ, 15ರ ಮಗ್ಗಿಯಲ್ಲಿ 76 ಇಲ್ಲ, ಅದಕ್ಕಿಂತ ಚಿಕ್ಕ ಸಂಖ್ಯೆ 75, ಅದು 5ರಿಂದ. ಸೊ 76 ಮೈನಸ್ 75 1, 1 5 15. ಸೊ 15ರ ಮಗ್ಗಿಯಲ್ಲಿ 15 ಬರುವುದು ಒಂದರಿಂದ. ಸೊ ಇದರ ಅರ್ಥ ಈ 51 ಮತ್ತು 10ನ್ನು ಗುಣಾಕಾರ ಮಾಡಿ ನಾವಿಲ್ಲಿ ಬರಿಬೇಕು. 51 ಇಂಟು 10 510, ಛೇದದಲ್ಲಿ 1 ಇಂಟು 1 1, ಅದನ್ನು ಬರೆದಿದ್ರೆ ಸಹ it's okay. So ಇದರ ಉತ್ತರ 510. ಇನ್ನು ಈ ಅಭ್ಯಾಸ 2.7ರ ಐದನೇ ಮುಖ್ಯ ಪ್ರಶ್ನೆಯಲ್ಲಿ ಈ ಕೊನೆ ಎರಡು ಸಮಸ್ಯೆ ವಿದ್ಯಾರ್ಥಿಗಳ. ಎಂಟನೇ ಸಮಸ್ಯೆ ಈಕ್ವಲ್ ಟು 37.8 ಭಾಗಾಕಾರ 1.4 ಈಕ್ವಲ್ ಟು ಮೊದಲಿಗೆ ಇವುಗಳ ಭಿನ್ನರಾಶಿಯಲ್ಲಿ ಬರ್ಕೊಳ್ಳಿ. 378 ಅಪಾನ್ ಬಿಂದು ಒಂದು ಅಂಕಿ ನಂತರ ಸುಚ್ಛೇದದಲ್ಲಿ 10 ಭಾಗಾಕಾರ 14 ಬಿಂದು 1 ಅಂಕಿ ನಂತರ, ಸೊ ಛೇದದಲ್ಲಿ 10 ಈಕ್ವಲ್ ಟು 378 ಅಪಾನ್ 10 ಹಾಗೆಯೇ ಬರ್ಕೊಳ್ಳಿ. ಭಾಗಾಕಾರ ಚಿಹ್ನೆಯನ್ನ ಗುಣಾಕಾರ ಮಾಡ್ಕೊಳ್ಳಿ. ಸೊ 14 ಅಪಾನ್ 10 ವೃತ್ಕ್ರಮ ಬರ್ಕೊಳ್ಳಿ. 10 ಅಪಾನ್ 14, 10 10 ಕ್ಯಾನ್ಸಲ್. ಈ 378 14ರಿಂದ ಭಾಗಿಸಿಕೊಳ್ಳಿ. ಸೊ 14ರ ಮಗ್ಗಿಯಲ್ಲಿ 14 1ರಿಂದ, 14ರ ಮಗ್ಗಿಯಲ್ಲಿ 37 ಇಲ್ಲ, ಅದಕ್ಕಿಂತ ಚಿಕ್ಕ ಸಂಖ್ಯೆ 28, ಅದು 2ರಿಂದ. ಸೊ 37ರಲ್ಲಿ 28 ಕಳೆದರೆ 9, ಆ 9 8 98. ಸೊ 14ರ ಮಗ್ಗಿಯಲ್ಲಿ 98 ಬರುವುದು 7ರಿಂದ. ಸೊ ಇದರ ಉತ್ತರ 27. ತಿಳಿತಲ್ಲ? ಇನ್ನು ಈ ಅಭ್ಯಾಸ 2.7ರಲ್ಲಿ ಕೊನೆಯ ಸಮಸ್ಯೆ ಅಂದರೆ 9ನೇ ಸಮಸ್ಯೆ ಈಕ್ವಲ್ ಟು 2.73 ಭಾಗಾಕಾರ 1.3 ಈಕ್ವಲ್ ಟು. ಓಕೆ, ಈ ಬಿಂದುವನ್ನು ತೆಗೆದು ಭಿನ್ನರಾಶಿಯಲ್ಲಿ ಬರ್ಕೊಳ್ಳಿ. 273 ಅಪಾನ್ ಬಿಂದು 2 ಅಂಕಿಗಳ ನಂತರ, ಸೊ ಛೇದದಲ್ಲಿ 100 ಭಾಗಾಕಾರ 13 ಅಪಾನ್ ಬಿಂದು 1 ಅಂಕಿ ನಂತರ, ಸೊ ಛೇದದಲ್ಲಿ 10 ಈಕ್ವಲ್ ಟು 273 ಅಪಾನ್ 100 ಹಾಗೆಯೇ ಬರ್ಕೊಳ್ಳಿ. ನೆಕ್ಸ್ಟ್ ಭಾಗಾಕಾರ ಚಿಹ್ನೆಯನ್ನ ಗುಣಾಕಾರ ಮಾಡಿಕೊಂಡು ಎರಡನೇ ಭಿನ್ನರಾಶಿಯ ವೃತ್ಕ್ರಮ ಬರ್ಕೊಳ್ಳಿ. ಸೊ ಇದು 10 ಅಪಾನ್ 13. ನೆಕ್ಸ್ಟ್ ಭಾಗಾಕಾರ ನೋಡಿ, 10ರ ಮಗ್ಗಿಯಲ್ಲಿ 10 1ರಿಂದ, 10ರ ಮಗ್ಗಿಯಲ್ಲಿ 100 10ರಿಂದ. ನೆಕ್ಸ್ಟ್ ಈ 10ನ್ನು ಭಾಗಿಸ್ಕೋಬೇಡಿ, ಯಾಕಂದ್ರೆ ಛೇದದಲ್ಲಿ 10 100 ಸಾವಿರ ಇದ್ದಾಗ ಅದನ್ನು ಹಾಗೆ ಉಳಿಸ್ಕೋಬೇಕು, ನೆನಪಿರ್ಲಿ. ಇದು ಕೊನೆ ಸಮಸ್ಯೆ, ಕೊನೆ ಬಾರಿ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಈ 273ನ್ನ 13ರಿಂದ ಭಾಗಿಸ್ಲಿಕ್ಕೆ ಸಾಧ್ಯನ ಚೆಕ್ ಮಾಡ್ಕೊಳ್ಳಿ. 13 ಮಗ್ಗಿಯಲ್ಲಿ 13 1ರಿಂದ, 13 ಮಗ್ಗಿಯಲ್ಲಿ 27 ಇಲ್ಲ, ಅದಕ್ಕಿಂತ ಚಿಕ್ಕ ಸಂಖ್ಯೆ 26, ಅದು ಬರುವುದು 2ರಿಂದ. ಸೊ 27ರಲ್ಲಿ 26 ಕಳೆದರೆ 1, 1 3 13, 13 ಮಗ್ಗಿಯಲ್ಲಿ ಬರುವುದು 1ರಿಂದ. ಸೊ ಇದರ ಉತ್ತರ 21 into 1 21 upon 10 into 1 10. So equal to 21 upon 10 ಎಂದರೆ ಅದು 2.1. ಈ ಎಷ್ಟು ಈಸಿ ಸಮ್ಗಳ ವಿದ್ಯಾರ್ಥಿ. ಆದರೆ ಹಿಂದಿನ ಅಭ್ಯಾಸ ನಿಮಗೆ ಪರ್ಫೆಕ್ಟ್ ಇರಬೇಕು. ಅವುಗಳನ್ನು ನೋಡಿಲ್ಲ ಅಂತಂದ್ರೆ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಇದೆ, ಹಿಂದಿನ ಎಲ್ಲಾ ವಿಡಿಯೋ ನೋಡಿ ಇದನ್ನು ನೀವು ಪರ್ಫೆಕ್ಟ್ ಮಾಡಲೇಬೇಕು. ಯಾಕೆಂದ್ರೆ ವಿದ್ಯಾರ್ಥಿ ಮುಂದಿನ ನಿಮ್ಮ 8ನೇ ತರಗತಿಯಲ್ಲಿ NMMS ಪರೀಕ್ಷೆ ಎದುರಿಸಲು ಇಂತಹ ಸಮಸ್ಯೆಗಳು ತುಂಬಾ ಹೆಲ್ಪ್ ಆಗುವು. ಸೊ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಈಗ ವಿದ್ಯಾರ್ಥಿ ಅಭ್ಯಾಸ 2.7ರಲ್ಲಿ ಕೊನೆಯ ಸಮಸ್ಯೆ 6ನೇ ಸಮಸ್ಯೆ. ಸೊ 6ನೇ ಸಮಸ್ಯೆ ವಿದ್ಯಾರ್ಥಿಗಳೇ, ಒಂದು ವಾಹನವು 2.4 ಲೀಟರ್ ಪೆಟ್ರೋಲ್ ಬಳಸಿ 43.2 ಕಿಲೋಮೀಟರ್ ದೂರ ಚಲಿಸುತ್ತದೆ. ಹಾಗಾದರೆ 1 ಲೀಟರ್ ಪೆಟ್ರೋಲ್ನಲ್ಲಿ ಎಷ್ಟು ದೂರ ಕ್ರಮಿಸುತ್ತದೆ? ಇದನ್ನೀಗ ನಾವು ಕಂಡುಹಿಡ್ಕೋಬೇಕು. ಓಕೆ, ಸೊಲ್ಯೂಷನ್. ಮೊದಲಿಗೆ 2.4 ಲೀಟರ್ ಪೆಟ್ರೋಲ್ ಬಳಸಿ ಕ್ರಮಿಸುವ ದೂರ. ಕ್ರಮಿಸುವ ದೂರ ಎಷ್ಟು? 43.2 ಕಿಲೋಮೀಟರ್. ಹಾಗಾದರೆ 1 ಲೀಟರ್ ಪೆಟ್ರೋಲ್ ಬಳಸಿ ಕ್ರಮಿಸುವ ದೂರವೆಂತಂದ್ರೆ ವಿದ್ಯಾರ್ಥಿಗಳೇ, ನಾವು ಈ 43.2 ಈ 2.4ರಿಂದ ಭಾಗಾಕಾರ ಮಾಡಬೇಕು. ಆವಾಗ ನಮಗೆ ಈ 1 ಲೀಟರ್ ಪೆಟ್ರೋಲ್ ಬಳಸಿ ಆ ವಾಹನವು ಎಷ್ಟು ದೂರ ಕ್ರಮಿಸುತ್ತದೆ ಎನ್ನುವಂತ ಒಂದು ಬೆಲೆ ದೊರೆಯುವುದು. ಓಕೆ, ಈಕ್ವಲ್ ಟು ಭಾಗಾಕಾರವನ್ನ ಈಸಿ ಮಾಡ್ಕೋಬಹುದು. ಮೊದಲಿಗೆ ಬಿಂದುವನ್ನು ತೆಗೆದುಕೊಳ್ಳಿ. ಸೊ 432 ಅಪಾನ್ ಬಿಂದು 1 ಅಂಕಿ ನಂತರ ಸೊ ಛೇದದಲ್ಲಿ 10 ಭಾಗಾಕಾರ 24 ಬಿಂದು 1 ಅಂಕಿ ನಂತರ ಸೊ ಛೇದದಲ್ಲಿ 10 ಈಕ್ವಲ್ ಟು 432 ಅಪಾನ್ 10 ಹಾಗೆಯೇ ಬರ್ಕೊಳ್ಳಿ. ಭಾಗಾಕಾರ ಚಿಹ್ನೆಯನ್ನ ಗುಣಾಕಾರ ಮಾಡ್ಕೊಳ್ಳಿ. ಸೊ 24 ಅಪಾನ್ 10ರ ವೃತ್ಕ್ರಮ ಬರ್ಕೊಳ್ಳಿ. ಸೊ ಇದು 10 ಅಪಾನ್ 24, 10 10 ಕ್ಯಾನ್ಸಲ್. ಈಗ ಈ 432 ನೀವು 24ರಿಂದ ಭಾಗಿಸ್ಕೋಬೇಕು. ಓಕೆ, 24ರ ಮಗ್ಗಿಯಲ್ಲಿ 24 ಒಂದರಿಂದ 24ರ ಮಗ್ಗಿಯಲ್ಲಿ ಮೊದಲಿಗೆ 43 ಚೆಕ್ ಮಾಡ್ಕೊಳ್ಳಿ. ಇಲ್ಲ, ಏಕೆಂದರೆ 24 4 2 48. ಸೊ ಒಂದರಿಂದನೇ ಭಾಗಿಸ್ಕೋಬೇಕು. 43ರಲ್ಲಿ 24ನ್ನ ಮೈನಸ್ ಮಾಡಿದರೆ 19, ಆ 19 1 2 192. 24ರ ಮಗ್ಗಿಯಲ್ಲಿ 192 ಇದೆ, ಹೌದು, ಅದು 8ರಿಂದ. ಸೊ ಫೈನಲ್ ಉತ್ತರ 18 ಕಿಲೋಮೀಟರ್. ಸೊ ಇದರ ಅರ್ಥ ಆ ವಾಹನ 1 ಲೀಟರ್ ಪೆಟ್ರೋಲ್ ಬಳಸಿದರೆ ಅದು 18 ಕಿಲೋಮೀಟರ್ ದೂರ ಚಲಿಸುವುದು. ಇದಲ್ಲ. ಸೊ ಇದರೊಂದಿಗೆ ವಿದ್ಯಾರ್ಥಿಗಳೇ, ಅಂದರೆ 7ನೇ ತರಗತಿ ವಿದ್ಯಾರ್ಥಿಗಳು, ಇದರೊಂದಿಗೆ ನಿಮ್ಮ ಗಣಿತ ಭಾಗ 1ರ ಭಿನ್ನರಾಶಿಗಳು ಮತ್ತು ದಶಮಾಂಶದ ಎಲ್ಲಾ ಅಭ್ಯಾಸದ ಎಲ್ಲಾ ಸಮಸ್ಯೆಗಳನ್ನ ನಾವು ಈ ಚಾನೆಲ್ ಈಗ ಬಿಡಿಸ್ಕೊಂಡಿದ್ದೀವಿ. ಸೊ ಎಲ್ಲಾ ವಿಡಿಯೋಗಳಲ್ಲಿ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತವೆ, ಅವುಗಳನ್ನು ನೋಡಿ ನೀವು ತಿಳ್ಕೊಬಹುದು. ತಿಳಿಲಿಲ್ಲ ಅಂದ್ರೆ ಪದೇ ಪದೇ ನೋಡಿ ತಿಳ್ಕೊಳ್ಳಿ. ಎಷ್ಟು ಬಾರಿ ನೋಡಿದ್ರೆ ಅದೇನು ಪ್ರಾಬ್ಲಮ್ ಇಲ್ಲ ವಿದ್ಯಾರ್ಥಿ, ನೀವು ಪದೇ ಪದೇ ನೋಡಿ ತಿಳ್ಕೊಬಹುದು. ಸೊ ಇನ್ನು ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಒಂದು 7ನೇ ತರಗತಿ ಸಂಬಂಧಪಟ್ಟಂತೆ ಉಳಿದ ಅಧ್ಯಾಯಗಳ ಎಕ್ಸಸೈಸ್ಗಳನ್ನು ಸಹ ನಾವಿಲ್ಲಿ ಬಿಡಿಸ್ಕೊಳ್ಳೋಣ. ಸೊ ಎಲ್ಲ ವಿಡಿಯೋಗಳನ್ನು ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. ವಿಡಿಯೋಗಳನ್ನು ಲೈಕ್ ಮಾಡೋದನ್ನು ಮರಿಬೇಡಿ ವಿದ್ಯಾರ್ಥಿ. ಎಷ್ಟು ನೀವು ವಿಡಿಯೋಗಳನ್ನು ಲೈಕ್ ಮಾಡ್ತೀರಾ ಅಷ್ಟು ವಿಡಿಯೋ ಬೇರೆ ವಿದ್ಯಾರ್ಥಿಗೂ ಸಹ ಇದು ದೊರೆಯುವುದು. ಸೊ ವಿಡಿಯೋಗಳನ್ನು ಲೈಕ್ ಮಾಡೋದನ್ನು ಮರಿಬೇಡಿ. ಓಕೆ, ವಿಜ್ಞಾನದ ವಿಡಿಯೋಗಳು ಸಹ ಲಿಂಕ್ನಲ್ಲಿ, ಅವುಗಳನ್ನು ನೋಡಿ ನೀವು ತಿಳ್ಕೊಳ್ಳಿ. ಆ ಎಲ್ಲಾ ಲಿಂಕ್ಗಳನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ನೋಡಿ ತಿಳ್ಕೊಳ್ಳಿ. ಓಕೆ, ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ. 24ರ ಬಗ್ಗೆ.